ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? weekly vlog ಮಾಡ್ತಾ ಇದ್ದೀನಿ. ಇದು ಭಾನುವಾರದ ವಾತಾವರಣ ತುಂಬ ಚೆನ್ನಾಗಿತ್ತು. ಹಾಗೆ ಪಲ್ಯಕ್ಕೆ ರೆಡಿ ಮಾಡ್ತಾ ಇದ್ದೆ, ಬೀನ್ಸ್ ಪಲ್ಯ ಮಾಡ್ತಾ ಇದ್ದೆ. ವಾರಕ್ಕೆ ಒಂದು ದಿವಸ ನಾನು ಫೇಸ್ ಪ್ಯಾಕ್ ಹಾಕ್ತಾ ಇದ್ದೇನೆ. ಇವತ್ತು ಪಪ್ಪಾಯ ಫ್ರೀಸ್ ಆಗಿರುವಂತಹ ಪಪ್ಪಾಯ ಪೇಸ್ಟ್ ಜೊತೆ ಅಲೋವೆರಾ ಜೆಲ್ ಮಿಕ್ಸ್ ಮಾಡ್ಕೊಂಡು ಫೇಸ್ ಪ್ಯಾಕ್ ಮಾಡ್ತಾ ಇದ್ದೀನಿ. ಸ್ಕಿನ್ ತುಂಬ ಗ್ಲೋ ಆಗಿರುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ. ಮತ್ತು ಬೆಳಗಿನ ತಿಂಡಿಗೆ ಕಡುಬು ಮಾಡಿದ್ವಿ ಟೀ ಜೊತೆ, ನನ್ನ ಫೇವ್ರೇಟ್ ಕಪ್ ಜೊತೆ ಟೀ ಹಾಗೆ ಕಡುಬು. ಸಂಡೇ ಸ್ಪೆಷಲ್ ಅಂದರೆ ಫಿಶ್ ಫ್ರೈ ಮಾಡಿದ್ವಿ, ಬಂಗಡೆ ಫಿಶ್ ತವಾ ಫ್ರೈ ಮಾಡಿದ್ವಿ. ಶುಕ್ರವಾರ ಕೊರಗಜ್ಜ ಕೋಲಕ್ಕೆ ಹೋಗಿದ್ದೆ. ತುಂಬ ಇಷ್ಟಪಡುವಂತಹ ದೈವ ಇದು.